ಸರಸಿಜಾಂ ವಂದೇ ಮುಕುಂದಪ್ರಿಯಾಂ ಸಿದ್ಧಲಕ್ಷ್ಮೀ ಮೋಕ್ಷಲಕ್ಷ್ಮೀ ಜಯಲಕ್ಷ್ಮೀ ಸರಸ್ವತಿ ಶ್ರೀಲಕ್ಷ್ಮೀ ವರಲಕ್ಷ್ಮೀ ಚ ಪ್ರಸನ್ನ ಮಮ ಸರ್ವದಾ. ಮಹಾಲಕ್ಷ್ಮೀ ಮಹಾಮನಸೋ ಇಷ್ಟ ಪ್ರಾರ್ಥನಾಂ ಸಮರ್ಪಯಾಮಿ. ಅಗ್ನಿಂ ಪ್ರಜ್ವಲಿತಂ ವಂದೇ ಕವಿತಾಶನಂ ಸುವರ್ಣವನಫಲಂ ಚಂದ್ರಶಿವಮುಖಂ ಶ್ರೀ ಭುವನೇಶ್ವರ ಪರಶುರಾಮಾಯ ಪ್ರಾರ್ಥನಾಂ ಸಮರ್ಪಯಾಮಿ. ವಿಶೇಷವಾಗಿ ದಸರಾ ಮಹೋತ್ಸವದ ಒಂದು ವಿದ್ಯುತ್ ದೀಪಾಲಂಕಾರ
ಅಲಂಕಾರ ಸೇವೆ
ಅಲಂಕಾರದ ಸೇವೆಯನ್ನು
ತಾಯಿ ಒಳ್ಳೆ ಸಂತೋಷದಿಂದ ಸ್ವೀಕಾರ ಮಾಡಿ ಇವತ್ತಿನ ನಾಳೆಯಿಂದ ನಡೆಯುವ ಎಲ್ಲ ಕಾರ್ಯಕ್ರಮಗಳನ್ನು ನವೆಂಬರ್ ಇದು ಅಕ್ಟೋಬರ್ ನವೆಂಬರ್ ಎರಡನೇ ತಾರೀಕು ಅಕ್ಟೋಬರ್ ಎರಡನೇ ತಾರೀಕುವರೆಗೆ ನಡೆಯುವ ಎಲ್ಲ ಕಾರ್ಯಕ್ರಮಗಳನ್ನು ತಾಯಿಯ ಒಂದು ಎಲ್ಲ ಪೂಜಾರಿಗಳ ಒಂದು ಆಶೀರ್ವಾದದಿಂದ ಒಳ್ಳೆ ರೀತಿಯಲ್ಲಿ ನಡೀಲಿ. ಅನ್ನಸಂತರ್ಪಣೆ ಇರ್ಬೋದು, ಚಂಡಿಕಾ ಹೋಮ ಇರ್ಬೋದು, ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ಬೋದು, ಈ ಬೇರೆ ಬೇರೆ ಎಲ್ಲ ಕಾರ್ಯಕ್ರಮಗಳು ಒಳ್ಳೆ ಸುಲಲಿತವಾಗಿ ಆ ತಾಯಿ ಆಶೀರ್ವಾದ ನಡೀಲಿ ಅಂತ ಪ್ರಾರ್ಥನೆ.
ವಿಶೇಷವಾಗಿ ಶರನ್ನವರಾತ್ರಿಯ ಮಹೋತ್ಸವ ಕಾಲ. ಆ ಮಹೋತ್ಸವ ಕಾಲದಲ್ಲಿ ಎಲ್ಲ ವಿಧದಲ್ಲಿ ಕೂಡ ದೇವರಿಗೆ ಮಾಡುವಂತಹ ಸೇವೆ ಸಂತೋಷ ಆಗ್ತದೆ. ಅದರಲ್ಲಿ ಕೂಡ ವಿದ್ಯುತ್ ದೀಪಾಲಂಕಾರ, ಒಂದು ದೀಪ ಹಚ್ಚಿದರೆ ಯಾವ ರೀತಿಯಲ್ಲಿ ಕತ್ತಲು ಹೋಗ್ತಾರೋ ಬೆಳಕು ಬರ್ತದೋ ಅದೇ ರೀತಿಯಲ್ಲಿ ಎಲ್ಲ ನಮ್ಮ ಕ್ಷೇತ್ರಕ್ಕೆ ಹಾಗೆ ರಾಜ್ಯ ರಾಷ್ಟ್ರಕ್ಕೆ ಆ ಒಂದು ಬೆಳಕನ್ನು ಕೊಡಬೇಕು, ಜ್ಞಾನವನ್ನು ಕೊಡಬೇಕಂತ ಹೇಳಿ ನಾವು ಇವತ್ತಿನ ಆ ದಸರಾ ಮಹೋತ್ಸವದ ಆ ವಿಶೇಷ ಸಂದರ್ಭದಲ್ಲಿ ವಿದ್ಯುತ್ ದೀಪಾಲಂಕಾರದ ಉದ್ಘಾಟನೆಯನ್ನು ನಾವು ಮಾಡ್ತೀವಿ. ಗೋಧೂಳಿ ಲಗ್ನ ಶುಭ ಮುಹೂರ್ತದಲ್ಲಿ ಆ ಮಾಡತಕ್ಕಂತಹ ಆ ಸೇವೆಯನ್ನು ದೇವರು ಸ್ವೀಕಾರ ಮಾಡಿ ಎಲ್ಲರಿಗೂ ಕೂಡ ಸನ್ಮಂಗಳಾಗಲಿ, ಲೋಕ ಕಲ್ಯಾಣ ಆಗಲಿ ಅಂತ ಹೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತಂತ. ಓಂ ಸರ್ವಸ್ವರೂಪೇ ಸರ್ವೇಶೇ ಸರ್ವಶಕ್ತಿ ಸಮನ್ವಿತೆ ಭಯಭ್ಯೋಸ್ತ್ರಾಯಿನೋ ದೇವಿ ದುರ್ಗೆ ದೇವಿ ನಮೋಸ್ತುತೇ. ಜಯ ತ್ವಂ ದೇವಿ ಚಾಮುಂಡಿ ಜಯ ಭೂತಾಪಾರಿಣಿ ಜಯ ಸರ್ವಗತೆ ದೇವಿ ಕಾಳರಾತ್ರಿ ನಮೋಸ್ತುತೇ.
ಮೇಲಲ್ಲ ಸರ್, ಮುಟ್ಟಿ ಬಿಡಿ. ಯಶ್ವಂತ್ ಸರ್.
ಮಹಾಲಕ್ಷ್ಮಿ ನಾಮಸ್ಮರಣಂ ಗೋವಿಂದಾನಿ ಗೋವಿಂದ.
ನವದುರ್ಗೆಯರು ಮತ್ತು ಶಾರದಾ ಮಾತೆಯ ಪ್ರತಿಷ್ಠಾಪನಾ ಕಾರ್ಯಕ್ರಮ ಮಾನ್ಯ ಉಸ್ತುವಾರಿ ಕಾರ್ಯದರ್ಶಿಗಳು ರೋಹಿಣಿ ಸಿಂಧೂರಿ ಹಾಗೂ ಜಿಲ್ಲಾಧಿಕಾರಿಗಳು ಮತ್ತು ಎಸ್ ಪಿ ಅವರ ನೇತೃತ್ವದಲ್ಲಿ ನಡೀಲಿಕ್ಕಿದೆ. ನಮ್ಮವರೇ ಆದ ಯಶ್ಪಾಲ್ ಸುವರ್ಣ ಇರ್ತಾರೆ, ಗುರ್ಮೆ ಸುರೇಶ್ ಶೆಟ್ಟರ್ ಇರ್ತಾರೆ, ಸೊರಕೆಯವರು ಇರ್ತಾರೆ. ಹಾಗೆ ಎಲ್ಲ ನಮ್ಮ ಸಮಾಜ ಬಾಂಧವರು, ಎಲ್ಲ ಭಕ್ತಾಭಿಮಾನಿಗಳು ಸೇರಿ ನಾಳೆಯ ಕಾರ್ಯಕ್ರಮ ನಡೀಲಿಕ್ಕಿದೆ. ಹಾಗೆ ವಸ್ತು ಪ್ರದರ್ಶನ ಕೂಡ ನಾಳೆ ಉದ್ಘಾಟನೆಗೊಳ್ಳಲಿಕ್ಕಿದೆ. ಹಾಗೆ ನಾಳೆಯಿಂದ ನಡೆಯುವ ಕಾರ್ಯಕ್ರಮ ಅಕ್ಟೋಬರ್ ಎರಡರವರೆಗೆ ಜಲಸ್ತಂಭನದವರೆಗೆ ಸುಸೂತ್ರವಾಗಿ ನಡೀಲಿ ಅಂತ ತಾಯಿ ಹತ್ರ ಪ್ರಾರ್ಥನೆ. ಇವತ್ತು ಒಂದು ಬೆಳಕಿನ ಸೇವೆಯನ್ನು ತಾಯಿಯ ಆಶೀರ್ವಾದದಿಂದ ಪ್ರಾರಂಭ ಮಾಡಿದ್ದೇವೆ. ಖಂಡಿತ ದಸರಾ ಒಂದು ಶಿಸ್ತುಬದ್ಧವಾಗಿ, ವ್ಯವಸ್ಥಿತವಾಗಿ ಅನ್ನಪ್ರಸಾದ, ಚಂಡಿಕಾ ಹೋಮ ಎಲ್ಲ ತಾಯಿಗೆ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ಕೊಟ್ಟು ಒಳ್ಳೆ ರೀತಿಯಲ್ಲಿ ಮಾಡುವ ಒಂದು ಯೋಚನೆ ಇರಾದೆ ನಮ್ಮ ಆಡಳಿತ ಮಂಡಳಿ.
ಎಲ್ಲ ಸಮಾಜ ಬಾಂಧವರು ಇರ್ಬೋದು, ಎಲ್ಲ ಗಣ್ಯರ ಸಮ್ಮುಖದಲ್ಲಿ ಈಗಾಗಲೇ ನಾವು ಉದ್ಘಾಟನೆಯನ್ನು ಮಾಡಿದ್ದೇವೆ. ನಾಳೆ ಬೆಳಿಗ್ಗೆ ಹತ್ತು ಗಂಟೆಯಿಂದ ಪ್ರಾರಂಭವಾಗುವಂಥ ಈ ಒಂದು ದಸರಾದ ಉದ್ಘಾಟನಾ ಸಮಾರಂಭ ಕಳೆದ ಮೂರು ನಾಲ್ಕು ತಿಂಗಳಿಂದ ಇದಕ್ಕೆ ಪೂರ್ವಭಾವಿ ತಯಾರಿಯನ್ನು ಮಾಡಿಕೊಂಡು ನಾಳೆ ಬೆಳಿಗ್ಗೆ ನಾವು ಈ ಒಂದು ಸಮಾರಂಭವನ್ನು ಉದ್ಘಾಟನೆ ಮಾಡಲಿದ್ದೇವೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಆ ದೇವಿಯ ಕೃಪಾಕಟಾಕ್ಷಕ್ಕೆ ಪಾತ್ರ ಆಗಬೇಕಂತ ನಾವು ಕೇಳ್ಕೊತಿದ್ದೇವೆ. ಬೆಳಿಗ್ಗೆ ಎಂಟು ಗಂಟೆಗೆ ಭಜನಾ ಕಾರ್ಯಕ್ರಮ ಪ್ರಾರಂಭವಾಗಲಿದೆ. ಎಂಟು ಗಂಟೆಯಿಂದ ಪ್ರತಿದಿನ ರಾತ್ರಿ ಹನ್ನೊಂದು ಗಂಟೆವರೆಗೆ ವಿವಿಧ ಕಾರ್ಯಕ್ರಮಗಳು, ಭಜನಾ ಕಾರ್ಯಕ್ರಮಗಳಿರ್ಬೋದು, ಬೇರೆ ಬೇರೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿದೆ. ಹಾಗೂ ನಾವು ನಾಳೆ ನಮ್ಮ ವಸ್ತು ಪ್ರದರ್ಶನ ಸಹ ಉದ್ಘಾಟನೆಗೊಳ್ಳಲಿದೆ. ಮಧ್ಯಾಹ್ನ ಪ್ರತಿದಿನ ಸಾರ್ವಜನಿಕ ಮಹಾ ಅನ್ನ ಸಂತರ್ಪಣೆ ನಡೆಯಲಿದೆ. ಎಲ್ಲ ಚಂಡಿಕೋಮ ಇರ್ಬೋದು ಅಥವಾ ಎರಡು ಕಡೆಗಳಲ್ಲಿ ಮಹಾ ಚಂಡಿಕೋಮಗಳು ನಡೆಯಲಿವೆ. ಹಾಗೂ ಸಾಯಂಕಾಲ ನಡೆಯುವಂಥ ಕುಂಕುಮಾರ್ಚನೆ ಇರ್ಬೋದು, ಅದರ ನಂತರ ನಡೆಯುವಂಥ ಎಲ್ಲ ಕಾರ್ಯಕ್ರಮಗಳು ದೇಶ ವಿದೇಶಗಳಿಂದ ಎಲ್ಲರೂ ಆಗಮಿಸಿ ಈ ಒಂದು ದಸರಾವನ್ನು ಅತ್ಯುನ್ನತ ರೀತಿಯಲ್ಲಿ ನಡೆಸಲು ಸಹಕರಿಸಬೇಕಂತೇಳಿ ನಾನು ಕೇಳ್ತೀನಿ.
Thank you.